Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಯ್ ಹಾಯ್ ಮಾಡೋ ನೀನು.
ನೋಡ ಹೊಡೆದಿತ್ತು. ಹಾಯ್ ಮಾಡ್ತೀನಿ.
Hi hi.
hi hi Hi. Photos ತಗೊಳ್ಳೋಣ ಬಾ, ಚೆನ್ನಾಗಿರೋದು.
ಹ್ಞೂ ಎಲ್ಲಿ ನಿಲ್ಸಿದ್ದೀರಾ?
ಇಲ್ಲ ಅಲ್ಲ ಅಕ್ಕಂದ್.
ಹಾಯ್
ಹಾಯ್ ಪುಟಾಣಿ.
ಎಷ್ಟು ಚೆನ್ನಾಗಿ ಬಾಯ್ ಮಾಡ್ತಿದ್ದೆ ಗೊತ್ತಾ ಎಲ್ಲರಿಗೂ.
ಐತೆ ಕಾಣಿಸ್ತಿದ್ಯಾ? ಇವಾಗ ನಾವು ಬಂದಿದ್ದೀವಿ. ಯಾವ್ದಿದು ಹೆಸರೇನು?
Channapatna chakna,
Channapatna chakna.
Chakna centre.
ಹಾಂ, ಇಲ್ಲಿಗೆ ಬಂದಿದ್ದೀವಿ. ಇನ್ಸ್ಟಾಗ್ರಾಮಲ್ಲಿ ಫುಲ್ಲು ಫೇಮಸ್ ಇದು <laughs> ಅಲ್ವಾ?
ಯಾವುದು? ಹ್ಞೂ, ಬರ್ತಾನೆ ಇರುತ್ತೆ.
ಹಾಂ, ಬರ್ತಾನೆ ಇರುತ್ತೆ ಇದೊಂದು ವಿಡಿಯೋ. ಸೊ ಅದಕ್ಕೆ ಇಲ್ಲಿ ಚಾಕ್ನ ತಿನ್ನೋಣ ಅಂತ ಬಂದಿದ್ದೀವಿ.
ಬಟ್ ಇಲ್ಲಿ ತುಂಬ ಟೇಸ್ಟ್ ಇರುತ್ತೆ.
ಟೇಸ್ಟ್ ಇರುತ್ತೆ.
ಅದು ತೋರಿಸು. ಇದು ಮಕ್ಕಳಿಗೆ.
ಹ್ಞೂ
ಇದು ಹಾಕ್ಸಿ ಕೊಟ್ಟಿದ್ದೀರಾ? ಹ್ಮ್. ಮತ್ತೆ ಇದು ಎರಡು ಒಟ್ಟಿಗೆ ಹಾಕ್ಬಿಡ್ಬೇಕಿತ್ತು.
ಯಾವುದು
ಇದು ಚಾಕ್ನ, ಅದು ನಮ್ದೆ. ಇದೆರಡು ಆದ್ಮೇಲೆ ನೆಕ್ಸ್ಟು ಇದು ತಿನ್ನಿಸ್ತೀನಿ. ಮಟನ್ ಚಾಪ್ಸ್ ಹಾಕ್ಬಿಡಿ.
ಕೇಳ್ತಿದ್ದಾನಾ? ಸುಡ್ತಿಲ್ವಾ? ನಂಗೆ ಸುಡ್ತೈತೆ.
ಕೆಳಗೆ ಸುಡ್ತೈತೆ, ಮೇಲೆ
ನನ್ನ ಮಗ ಆಮ್ಲೆಟ್ ತಿಂತಾ ಇದ್ದಾನೆ.
ದೊಡ್ಡ ಬಾಯಿ ಅಲ್ಲ ನಿಮ್ಮ ಮಗನು.
<laughs> ಚಿಕ್ಕ ಬಾಯಿ,
ನನ್ನ ಮಗ ಆ ಅಂತಾನೆ. ಇವನಿಷ್ಟೇ. ನಮ್ಮ ಮಮ್ಮಿ ನಮ್ಮ ಮಮ್ಮಿ ಆಮ್ಲೆಟ್ ಇನ್ನೂ ಅಗ್ದೇ ಇಲ್ಲ ಅವನು.
ಸಣ್ಣ ಬಾಯಿ ಅಲ್ವಾ ಗೀತಾ? ನಿಧಾನಕ್ಕೆ ಅವನೇ ಆ ಅಂತಾನೆ, ಅಲ್ಲಿವರೆಗೂ ಇರು.
ಓಕೆ ಬಾಯ್. ಬಿಡೆ. ಲ್ಯಾಪ್ಟಾಪಲ್ಲಿ ಎಡಿಟ್ ಮಾಡ್ತೀಯ ವ್ಲಾಗ್ನ?
ನನ್ನ ಕೈಲಿ ಆಗ್ಲಿಲ್ಲ ಅಂದ್ರೆ ನನ್ನ ಗಂಡನೇ ಎಡಿಟ್ ಮಾಡೋದು. ಅಂದ್ರೆ ಏನಾದ್ರೂ ಇದ್ರೆ ಮಾತ್ರ ನನ್ನ ಕೈಲಿ.
ನಾವು ಯಾವಾಗ ಬಂದ್ರು ಇವ ಆಂಟಿಯವ್ರು ಯಾವಾಗ ಬಂದ್ರು ಇವ್ರಿಗೆ ನೂರು ರೂಪಾಯಿ ಕೊಟ್ಟು
ನಂಗಂತೂ ಏನೇನ?
ಇವ ಆಂಟಿಯವ್ರು ಯಾವಾಗ ಬಂದ್ರು ನಮಗೆ ಪಡ ಪಡ ಅಂತ ಮಾಡ್ಕೊಂಡು ಕೊಟ್ಬಿಡ್ತಾರೆ. ಎಷ್ಟು ಜನ ಇಲ್ಲ.
ಹೌದಾ? ಇವ್ರಾ ಇವ್ರಾ
ಹ್ಞೂ, ಅವ್ರಿಗೆ ಹಂಡ್ರೆಡ್ ರುಪೀಸ್ ಕೊಟ್ಬಿಡುತ್ತಂತೆ.
ಎಕ್ಸ್ಟ್ರಾ.
ಇವಾಗ ಇಬ್ರು ಮಕ್ಳಿಗೂ ಆಮ್ಲೆಟ್ನ ತಗೊಂಡು ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಚಾಕ್ನಾಗ ಇಳಿದೀವಿ, ಅವ್ರು ಮಾಡ್ತಾ ಇದ್ದಾರೆ.
ಲಿಶುಮ್ಮ, ನಿಮ್ಮ ಅಣ್ಣ ಆಗಿರೋ ಇಷ್ಟೊತ್ತಿಗೆ ಅರ್ಧ ಆಮ್ಲೆಟ್ ತಿಂದಿರೋನು ಕಣೋ. ಹಾ,
ಅವ್ನ ನಿಧಾನ ಅಂದ್ರೆ ಅಲ್ಲೂ ಇವಾಗ ಬರ್ತಿದ್ದೆ ಅಲ್ಲ ಅವನಿಗೆ, ನಾಲ್ಕು ಒಂದ್ ಆರು ಏಳು ಇರ್ಬೋದೇನೋ ಅಲ್ಲೂ.
ಲಿಶು ಹಂಗಿದ್ದಾಗ ಏನ್ ತಿಂದ್ರು ವಾಮಿಟ್ ಮಾಡೋನು ಅವನು.
ಅವ್ನ್ ಕೊಟ್ಬಿಡ್ತೀನಿ.
ಇಂಟ್ರೊಡಕ್ಷನ್ ವೀಡಿಯೋ ಮಾಡೋದಕ್ಕಾಗಲೇ ಇಲ್ಲ, ಯಾಕಂದರೆ ಸಡನ್ ಸಡನ್ ಪ್ಲ್ಯಾನ್ ಆಗಿದ್ದು. ಸೊ ಇವಾಗ ಚಾಕ್ನ ತಿಂತಾ ಇದ್ದೀವಿ. ನನ್ನ ಫ್ರೆಂಡ್ ಬೆಂಗಳೂರಿಂದ ಬಂದಿದ್ಲು, ಸಾನು ಅಂತ. ಸಾನು ಜೊತೆ ಉಷಾಕ ಕೂಡ ಬಂದಿದ್ದರು. ಸೊ ಇಲ್ಲಿ ಚಾಕ್ನ ಬಿಸಿ ಬಿಸಿ ಚಾಕ್ನ ತಿಂತಾ ಇದ್ದೀವಿ. ಸೊ ಸಕ್ಕತ್ತಾಯಿತು ಟೇಸ್ಟ್ ಮಾತ್ರ. ನೀವು ಯಾರೆಲ್ಲ ಚನ್ನಪಟ್ಟಣದಲ್ಲಿ ಚಾಕ್ನ ಅಂದರೆ ಈ ಒಂದು ಶಾಪ್ಗೆ ಹೋಗಿ ಚಾಕ್ನ ತಿಂದಿದ್ದೀರಾ ನನಗೆ ಕಮೆಂಟ್ ಮಾಡಿ, ಓಕೆನಾ? ಲಿಶಾಂತ್ಗೆ ನಾನಿಲ್ಲಿ ಆಮ್ಲೆಟ್ ತಿನ್ನಿಸ್ತಾ ಇದ್ದೆ. ಅದಾದಮೇಲೆ ಇಲ್ಲಿಂದ ನಾವು ಹೊರಟ್ವಿ. ಜಾಸ್ತಿ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನನಗೆ. ಇಲ್ಲಿಂದ ನೆಕ್ಸ್ಟು ನಾವು ಕಾಫಿ ಕುಡಿಯೋಣ ಅಂತ ಹೇಳಿ ಶ್ರೀ ಅಯೋಧ್ಯೆ ಕೆಫೆಗೆ ಅಂತ ಬಂದ್ವಿ. ಈ ರೀತಿ ಫ್ರೆಂಡ್ಸ್ ಜೊತೆ ಹೊರಗಡೆ ಓಡಾಡಿ ತುಂಬ ದಿನ ಆಗಿತ್ತು. ಅಂದರೆ ನಾನು ಒಬ್ಬಳೇ ಓಡಾಡಿ ತುಂಬ ದಿನ ಆಗಿತ್ತು. ಯಾವಾಗಲೂ ಮಹಿ ಜೊತೆನೂ ಓಡಾಡ್ತಾ ಇದ್ದೆ. ಏನೋ ಒಂಥರ ಚೇಂಜಸ್ ಚೆನ್ನಾಗಿತ್ತು.
ನಾವಿವಾಗ ಅಯೋಧ್ಯ ಕೆಫೆಗೆ ಬಂದಿದ್ದೀವಿ ಟೀ ಕುಡಿಯೋಣ ಅಂತ. ಸೊ tea ಚಾಕ್ನ ಅಂತೂ
I ಏ ಫಸ್ಟ್ ಫಾಲೋ ಮಾಡೇ ತಗೋತಾ ಇಲ್ಲ ಮೆನ್ಷನ್ನು.
ಹೌದಾ?
ಹ್ಞೂ, ಮೆನ್ಷನ್ ತಗೊಳಲ್ಲ ನೀನ್ ಫಾಲೋ ಮಾಡಿಲ್ಲ ಅಂದ್ರೆ.
ಫಸ್ಟು ಚಾಕ್ನ ತಿಂದ್ವಿ, ಸಕ್ಕತ್ತಾಗಿತ್ತಲ್ಲ. ಇವಳು ಹೇಳಿ ಇವಳು ಇವಳು ಹೇಳಿ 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 ಬಾಯಲ್ಲಿ ನೀರು ಬಡಿಸ್ಬಿಟ್ಲು.
ಹೊರಗಿತ್ತು, ನಾವ್ ಯಾವಾಗ್ಲೂ ತಿಂತಾ ಇರ್ತೀವಿ.
ಮಾತ್ರ ಟೇಸ್ಟ್ ಸಕ್ಕತ್ತಾಗಿತ್ತು.
ಏನು ಬೇಡ, ಫಿಂಗರ್ ಚಿಪ್ಸ್ ಕೊಟ್ಟು ತಿನ್ಸ್ತೀಯಾ? French fries.
ಹ್ಮ್ ನೀ ಎಲ್ಲೋದ್ರೂ ಟಿಶ್ಯೂ ಒಂದು ಇಟ್ಕೊಬಿಡ್ತೀಯಲ್ಲ ಲಿಶು ನೀನು. ಹಾ, ಅಕ್ಕನ್ಗೆ ಬ್ಲಷ್ ಹಾಕಂಗಿಲ್ಲ ನೋಡು, ಎಷ್ಟು ಬ್ಲಷ್ ಬ್ಲಷ್ ಅಲ್ಲ ಕ್ಯಾಮ್ರಾದಲ್ಲಿ. ಹ್ಮ್
ಚಳಿಗೆ ಬಿಸಿ ಬಿಸಿ ಕಾಫಿ ಕೂಡ ಬಂತು. ಸೊ ಎಲ್ಲರೂ ಒಂದೊಂದು ಫೋಟೋ ತಗೊಂಡು ಅದಾದಮೇಲೆ ಕಾಫಿ ಕುಡಿದು ನೆಕ್ಸ್ಟು ಅಲ್ಲಿಂದ ರಿಟರ್ನು ಮನೆ ಕಡೆ ಹೊರಟ್ವಿ.
ಇವಾಗ ಕಾಫಿ ಎಲ್ಲ ಕುಡ್ತಾ ಇತ್ತು, ಹೊರಡ್ತಾ ಇದ್ದೀವಿ.
ಬಾಯ್ ಸುಮ್ಮನೆ ನಡಿ.
ಲಿಶು ಲಿಶು
ಸ್ವೀಟ್ ಎತ್ಕೊಂಡಿದ್ದೀನಿ ಜಾಸ್ತಿ. ಐಶು
ಏನದು? ಸೋಂಪು.
ಅಮ್ಮಣಮ್ಮ
ಹ್ಮ್
ಒಂದು
ರಾಮನಗರದಲ್ಲಿ ಚಾಮುಂಡೇಶ್ವರಿ ಹಬ್ಬದ ಪ್ರಯುಕ್ತ ಈ ಲೈಟಿಂಗ್ಸು. ಸೊ ಜಾಸ್ತಿ ನಾನು ವೀಡಿಯೋಸ್ ಏನೂ ತಗೊಳ್ಳಿಲ್ಲ. ಆ್ಯಕ್ಚುಲಿ ಲಾಸ್ಟ್ ಇಯರು ಲೈಟಿಂಗ್ಸ್ ನೋಡೋದಕ್ಕೆ ಅಂತಲೇ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ಆದರೆ ಈ ವರ್ಷ ಮಾಡೋದಕ್ಕಾಗಿಲ್ಲ. ಏನಕ್ಕೆ ಅಂತಂದರೆ ಲಿಶಾಂತ್ಗೆ ಮತ್ತು ಮಹಿಗೆ ಇಬ್ರಿಗೂ ಹುಷಾರಿರಲಿಲ್ಲ. ಸೊ ಹಾಗಾಗಿ ವೀಡಿಯೋಸ್ ಮಾಡಿಲ್ಲ.
ಬಾಯ್ ಬಂಗಾರ.
Bye, thank you for coming. ಅವ್ನು ಮಲ್ಕೊಬಿಟ್ಟಿದ್ದಾನೆ. ಬಾಯ್ ಬಾಯ್.
ಅಲ್ಲಿ
ಹುಷಾರಾಗಿ ಹೋಗಿ, ಬಾಯ್.
ಸರಿ, ಹೋಗಿ ಹುಷಾರಾಗಿ ಹತ್ತಿ.
ಹಾಂ, ರೀಚ್ ಆದೆ ಅಂತ ಮೆಸೇಜ್ ಹಾಕು.
ಅವನಿಗೆ ಫಸ್ಟ್ ತಿನ್ನಿಸ್ಬಿಟ್ಟು ಮಲಗ್ಸು.
ಆಯಿತು, ಬಾಯ್ ಬಾಯ್. ಈಗ ಹೊರಡ್ತಾ ಇದ್ದಾರೆ ಅವರು. ಹ್ಞೂ, ಬಾಯ್ ಬಾಯ್. ಸೊ ಇವಾಗ ಹೊರಟ್ರು. ಈಗ ನಾವು ಮನೆಗೆ ಹೋಗೋಣ. ಮೈಗೆ ಕಾಲ್ ಮಾಡ್ತೀನಿ, ಇನ್ನೇನು ಅವರು ಆಫೀಸಿಂದ ಬರ್ತಿದ್ದಾರೆ. ಹ್ಞೂ, ಚೆನ್ನಾಯಿತು ಇವತ್ತು. ಬನ್ನಿ ಮನೆಗೆ ಹೋಗ್ಬಿಟ್ಟು ಮಾತಾಡೋಣ. ಸೊ ಮನೆಗೆ ಬಂದ್ವಿ ಆ್ಯಂಡ್ ಲಿಶಾಂತ್ನ ಇವಾಗ ಜಸ್ಟು ಮಲಗಿಸ್ದೆ. ಸಡನ್ನಾಗಿ ಏನಪ್ಪ ಇದು ಅಂದರೆ, ಇದು ಅನ್ಪ್ಲ್ಯಾನಡ್. ಹೊರಗಡೆ ಹೋಗಿ ಚಾಕ್ನ ತಿಂತೀವಿ ಅಂತ ಏನು ಅಂದ್ಕೊಂಡೇ ಇರಲಿಲ್ಲ ನಾವು. ಸಡನ್ನಾಗಿ ಸಾನು ಮತ್ತು ಅಕ್ಕ ಬಂದಿದ್ದರು. ಸೊ ಏನಕ್ಕೆ ಅಂತ ಹೇಳಿದ್ರೆ ಲಿಶಾಂತ್ನ ನೋಡಬೇಕು ಅಂತ ಹೇಳಿ ಬಂದಿದ್ದರು. ಆ್ಯಂಡ್ ಲಿಶಾಂತ್ಗೆ ಸ್ವಲ್ಪ ಫೀವರ್ ಇತ್ತು, ಕೋಲ್ಡ್ ಮತ್ತು ಜ್ವರ ಇತ್ತು ಅವನಿಗೆ. ಸೊ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದರು ಅವರಿಬ್ಬರು. ನಾನಂತೂ ಸಾನಕ್ಕೆ ಅದೆಷ್ಟು ಸಲ ಚೆನ್ನಾಗಿ ಬೈದ್ಬಿಟ್ಟಿದ್ದೀನಿ. ನಾನು ಬ್ಲಾಕ್ ಮಾಡಿದ್ದೆ ಆ್ಯಕ್ಚುಲಿ ಅವಳ ನಂಬರ್ನ. ಏನಕ್ಕೆ ಬ್ಲಾಕ್ ಮಾಡಿದ್ದೆ ಅಂತ ಹೇಳಿದ್ರೆ ನನಗೆ ಕೋಪ ಹಂಗೆ ಬಂದ್ಬಿಡುತ್ತೆ. ಹೆಂಗೆ ಅಂದರೆ ಸರ್ರ ಅಂತ ಬಂದ್ಬಿಡುತ್ತೆ ನನಗೆ ಕೋಪ. ಒಂದು ಸಲ ನೋಡ್ತೀನಿ, ಎರಡು ಸಲ ನೋಡ್ತೀನಿ, ನಾನು ಕರೆದಾಗ ಬರಲಿಲ್ಲ ಅಂತ ಹೇಳಿದ್ರೆ ಅಷ್ಟು ಕೋಪ ಬರುತ್ತೆ. ಲಿಶಾಂತ್ ನನ್ನ ಸೀಮಂತಕ್ಕೆ ಕರೆದಿದ್ದೆ, ಸೊ ಅವಾಗ ಬರಲಿಲ್ಲ ಅವಳು ಸಾನು. ಆ್ಯಂಡ್ ಲಿಶಾಂತ್ ಫಸ್ಟ್ ಇಯರ್ ಬರ್ಡೇಗೂ ಅಷ್ಟೇ, ಆವಾಗಲೂ ಕೂಡ ಇನ್ವೈಟ್ ಮಾಡಿದ್ದೆ. ಸೊ ಆಗಲೂ ಬರೋದಕ್ಕಾಗಲಿಲ್ಲ, ಯಾಕಂದರೆ ಅವಳಿಗೂ ಪಾಪು ಇದೆ. ಸೊ ಆವಾಗ ಅವನಿಗೂ ಪಾಪನೂ ಚಿಕ್ಕ ಪಾಪು ಅಲ್ವಾ, ಸೊ ಅದಕ್ಕೆ ಆವಾಗ ಅಲ್ಲಿಂದ ಕರ್ಕೊಂಡು ಬರೋಕ್ಕಾಗಲಿಲ್ಲ ಬೆಂಗಳೂರಿಂದ ಅಂತ ಹೇಳಿ ಅವಳು ಬರ್ತೀನಿ ಬರ್ತೀನಿ ಅಂತ ಹೇಳಿ ಬರಲಿಲ್ಲ. ಸೊ ಅದು ನನಗೆ ಕೋಪ ಬಂದ್ಬಿಟ್ಟಿತ್ತು. ಇರೋದೇ ನನಗೆ ಒಂದಿಬ್ಬರು ಮೂರು ಜನ ಫ್ರೆಂಡ್ಸು, ಅದರಲ್ಲೂ ಈ ರೀತಿ ಕೈ ಎತ್ತಿದ್ರೆ ಹೆಂಗೆ ಕೋಪ ಬರುತ್ತೆ ಅಂತ ಹೇಳಿದ್ರೆ. ಸೊ ಅವತ್ತು ಏನು ಮಾಡಿದೆ ಅಂದರೆ, ಅವತ್ತು ನಾನು ಬ್ಲಾಕ್ ಮಾಡಿದವಳು ಅವಳ ನಂಬರ್ನ ನಿನ್ನೆ ಅನ್ಬ್ಲಾಕ್ ಮಾಡಿದ್ದೀನಿ ನಾನು. ಸೊ ನಿನ್ನೆ ಅಕ್ಕನ ನಂಬರಿಂದ ನನಗೆ ಕಾಲ್ ಮಾಡಿ, ನಾನು ಬರ್ತಾಯಿದ್ದೀನಿ, ಮನೇಲೇ ಇರ್ತೀಯಾ ಅಥವಾ ಎಲ್ಲಾದರೂ ಶೂಟ್ಗೆ ಅಂತ ಏನಾದರೂ ಹೊರಗಡೆ ಹೋಗ್ತೀಯಾ ಅಂತ ಕೇಳಿದ್ಲು. ಇಲ್ಲ ಲಿಶುಗೆ ಹುಷಾರಿಲ್ಲ, ಮನೇಲೇ ಇರ್ತೀನಿ, ಏನು ಹೇಳು, ಏನಕ್ಕೆ ಕಾಲ್ ಮಾಡಿದ್ಯಾ ಅಂತ ನಾನು ಚೆನ್ನಾಗಿ ಬೈತಾ ಇದ್ದೆ. ಅದಕ್ಕೆ ನನ್ನ ನಂಬರ್ನ ಬ್ಲಾಕ್ ಮಾಡಿದ್ಯಲ್ಲ, ಅದಕ್ಕೆ ಉಷಾಕನ ನಂಬರಿಂದ ಕಾಲ್ ಮಾಡ್ತಾಯಿದ್ದೀನಿ, ನಾಳೆ ಬರೋಣ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ದೆ. ನನಗೆ ಆಗಲೂ ನಂಬಲಿಲ್ಲ ನಾನು. ಇಲ್ಲ ನೀನು ಬರಲ್ಲ ಬಿಡು, ಡೌ ಮಾಡಬೇಡ, ಸುಮ್ಮನೆ ಬ ಬರ್ತೀನಿ ಬರ್ತೀನಿ ಅಂತ ಹೇಳಿ ಕಾಗೆ ಆಡಿಸ್ತಾ ಇರ್ತೀಯ ನೀನು ಅಂತ ಹೇಳಿದ್ದಕ್ಕೆ. ಸೊ ಬೆಳಿಗ್ಗೆನೂ ಅವಳು ನೋಡು ನಾನು ಬರಲಿಲ್ಲ ಅಂದರೆ ಕೇಳು ಅಂತ ಹೇಳಿದ್ಲು. ಸೊ ನಾನು ನನ್ನ ಹಸ್ಬೆಂಡ್ಗೆ ಹೇಳ್ದೆ, ಮಹಿಗೆ, ಸಾನು ಬರ್ತಾಳಂತೆ, ಉಷಕ್ಕ ಮತ್ತು ಸಾನು ಅಂತ ಅಂದೆ. ಅವರು ನಕ್ಬಿಟ್ರು. ಅವರಿಬ್ಬರು ಬರ್ತೀನಿ ಅಂತ ಹೇಳಿ ಕೈ ಎತ್ತುತ್ತಾ ಇರ್ತಾರೆ, ನನಗೇನೋ ನಂಬಿಕೆ ಇಲ್ಲ ಅಂತ ಹೇಳಿದ್ರು. ಸೊ ನಾನು ಬೆಳಗ್ಗೆ ಎದ್ದಾಗಲೂ ಅವಳೇನು ಕಾಲ್ ಮಾಡಲಿಲ್ಲ. ಬರ್ತೀನಿ ಅಂದಮೇಲೆ ಬರ್ತಾಳಲ್ಲ, ಅಡುಗೆ ಏನಾದರೂ ಮಾಡಬೇಕಲ್ಲ ಅಂತ ಹೇಳಿದ್ದೆ. ಸೊ ಅವಳು ಅಡುಗೆ ಏನೂ ಮಾಡಬೇಡ, ನಾನು ಬಂದು ಹೊರಟೋಗ್ತೀನಿ ಅಂತ ಹೇಳಿದ್ಲು. ಸೊ ಮಧ್ಯಾಹ್ನ ಆಯಿತು, ಆದರೂ ಬರಲಿಲ್ಲ, ಕಾಲ್ ಮಾಡಿಲ್ಲ ಅಂದ್ಕೊಂಡು ನಾನು ಆಮೇಲೆ ಇನ್ನೂ ಕೋಪ ನೆತ್ತಿಗೇರ್ಬಿಟ್ಟಿತ್ತು.
ಬರಲ್ವೇನೋ ಅಂದ್ಕೊಂಡು ಸುಮ್ಮನೆ ಇದ್ದೆ. ನೋಡಿದ್ರೆ ಈವ್ನಿಂಗ್ ಬಂದರು, ಸಡನ್ನಾಗಿ ಬಂದರು, ಕಾಲ್ ಮಾಡಿದ್ರು ಮನೆ ಕೆಳಗಡೆ ಇದ್ದೀನಿ ಬಾ ಅಂತ. ಸೊ ತುಂಬ ಖುಷಿ ಆಯಿತು ನನಗೆ. ತುಂಬ ವರ್ಷಗಳೇ ಆಗಿತ್ತು ಅವಳನ್ನ ನೋಡಿ. ನಾನು ಮದುವೆಗಿಂತ ಮುಂಚೆ ನಮ್ಮೂರಲ್ಲಿ ಹಬ್ಬ ಆಗಿತ್ತಲ್ಲ, ಸೊ ಅವಾಗ ಮಹಿ, ಸಾನು ಮತ್ತು ಉಷಕ್ಕ ಇವರೆಲ್ಲ ಬಂದಿದ್ದರು ನಮ್ಮ ಮನೆಗೆ ಊಟಕ್ಕೆ ಅಂತ ಹೇಳಿ. ಸೊ ಅವಾಗ ನೋಡಿದ್ದು. ತುಂಬ ವರ್ಷಗಳಾದಮೇಲೆ ಒಂದು ಎರಡು ಮೂರು ವರ್ಷ ಆಯಿತು ಅನ್ಕೋತೀನಿ ಅವಳನ್ನ ನೋಡಿ. ಸೊ ಇವತ್ತು ಬಂದಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ಬಂದ ತಕ್ಷಣ ನಾನು ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ, ಪಾಪ ಅಲ್ಲಿಂದ ಬೆಂಗಳೂರಿಂದ ಬಂದಿರ್ತಾರಲ್ಲ, ಸುಸ್ತಾಗಿರ್ತಾರೆ ಅಂತ ಹೇಳಿ. ಸೊ ಅವ್ರು ಬಂದ ತಕ್ಷಣ ಕುಡಿಯೋದಕ್ಕೆ ಸ್ವಲ್ಪ ನೀರು ಕೊಟ್ಬಿಟ್ಟು ಆ್ಯಂಡ್ ಟೀ ಮಾಡಿಕೊಟ್ಟೆ. ಟೀ ಕುಡಿದು ಸ್ವಲ್ಪ ಹೊತ್ತು ಮಾತಾಡಿದ್ವಿ, ಫುಲ್ಲು ನಗಾಡ್ಕೊಂಡು ನಗಾಡ್ಕೊಂಡು ಎಷ್ಟು ಚೆನ್ನಾಗಿತ್ತು ಅಂದರೆ ಟೈಮು ಅದು ಹೆಂಗೆ ಹೋಯಿತು ಅಂತಲೇ ಗೊತ್ತಿಲ್ಲ. ಸೊ ಮಾತಾಡಿಕೊಂಡು ಅದಾದಮೇಲೆ ಚನ್ನಪಟ್ಟಣಕ್ಕೆ ಹೋಗೋಣ ಚಾಟ್ನ ತಿನ್ನೋಕ್ಕೆ ಅಂತ ಹೇಳಿದ್ಲು. ಸೊ ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ನೋಡೋಣ ಅಂತ ಅಂತ ಹೇಳ್ತಾ ಇದ್ದೆ. ಬಟ್ ಅವಳು ಬಾಯಲ್ಲಿ ಹೇಳಿ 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 ನನ್ನ ಬಾಯಲ್ಲಿ ಅದು ತಿನ್ನೋಣ ತಿನ್ನೋಣ ಅಂತ ಬಾಯಿ ನೀರು ಬರ್ತಾಯಿತ್ತು, ಅಷ್ಟು ತಲೆ ತಿಂದ್ಬಿಟ್ಲು, ಅಷ್ಟು ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ ಹೇಳಿ. ಸೊ ಅದಕ್ಕೆ ಉಷಾಕ ಕರ್ಕೊಂಡೋದ್ರು. ಸೊ ಉಷಾಕಂದೆ ಕಾರು. ಸೊ ಅವರು ಕರ್ಕೊಂಡು ಹೋಗಿದ್ರು ನಮ್ಮನ್ನ, ಸಕ್ಕತ್ತಾಗಿತ್ತು. ಆ್ಯಕ್ಚುಲಿ ಟ್ರೀಟ್ ಬಂದು ಉಷಾಕಂದೆ. ಸೊ ಸಕ್ಕತ್ತಾಗಿತ್ತು ಚಾಟ್ನ. ಆ್ಯಂಡ್ ಅಲ್ಲಿ ನೆಕ್ಸ್ಟು ಅಲ್ಲಿಂದ ನಾವು ಅಯೋಧ್ಯೆ ಕೆಫೆಗೆ ಹೋಗಿದ್ವಿ. ಅಲ್ಲಿ ಕಾಫಿ ಕುಡಿದ್ಬಿಟ್ಟು ಈಗ ರಿಟರ್ನ್ ಮನೆಗೆ ಬಂದೆ. ಸೊ ಲಿಶಾಂತ್ನ ಮಲಗಿಸಿ ನಾನು ವೀಡಿಯೋ ಏನು ಮಾಡೋಣ ಅಂತ ಹೇಳಿ ಕ್ಯಾಮ್ರಾ ಆನ್ ಮಾಡಿದೆ. ಸೊ ಯಾ ಇನ್ನೇನು ಮಹಿ ಬರ್ತಿದ್ದಾರೆ, ಅವರು ಕಾಲ್ ಮಾಡಿದ್ದೆ, ಆ ಮನೆಗೆ ರೀಚ್ ಆಗಿದ್ದೀನಿ ಬನ್ನಿ ಅಂತ. ಸೊ ಊರಲ್ಲಿ ಹಬ್ಬ ಆಗ್ತಾ ಇದೆ ರಾಮನಗರದಲ್ಲಿ, ಚಾಮುಂಡೇಶ್ವರಿ ಹಬ್ಬ, ಚಾಮುಂಡೇಶ್ವರಿ ಕರಗ ಬರ್ತಾ ಇದೆ. ಸೊ ನೆಕ್ಸ್ಟ್ ವೀಕೆ ಹಬ್ಬ ಇರೋದು. ಸೊ ನೋಡೋಣ ಹೆಂಗಿರುತ್ತೆ ಏನು ಈ ವರ್ಷದ ಹಬ್ಬ ಅಂತ. ಸೊ ಆ್ಯಕ್ಚುಲಿ ಈ ಟಾಪ್ನ ನಾನು ಜುಡಿಯೋದಲ್ಲಿ ಪರ್ಚೇಸ್ ಮಾಡಿದ್ದು, ಬ್ಯಾಂಗ್ಳೂರು ಜುಡಿಯೋದಲ್ಲಿ ಇದನ್ನು ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಈ ಪ್ಯಾಂಟ್, ಬ್ಲ್ಯಾಕ್ ಪ್ಯಾಂಟ್ ಏನು ವೇರ್ ಮಾಡಿದ್ದೀನಿ, ಇದನ್ನು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಜುಡಿಯೋದೇ ಪ್ಯಾಂಟ್ ಹಾಕೋಬೇಕು ಅಂತ ಅಂದ್ಕೊಂಡೆ ಜೀನ್ಸು, ಬಟ್ ಆದರೆ ಸೆಕೆ ಜೀನ್ಸ್ ಹಾಕ್ಕೊಂಡು ನಂಗೆ ಒಂಥರ ಇರಿಟೇಟ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಲೂಸ್ ಲೂಸಾಗಿರಲಿ ಅಂತ ಹೇಳಿ ಇದು ಕೊರಿಯನ್ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು, ಚೆನ್ನಾಗಿದೆ, ಕಂಫರ್ಟಬಲ್ ಅನಿಸುತ್ತೆ ನಾವು ಹೊರಗಡೆ ಓಡಾಡೋದಕ್ಕೆ. ಸೊ ಇದನ್ನು ಹಾಕ್ಕೊಂಡು ಹೋಗಿದ್ದೆ. ಲಿಶಾಂತ್ ಇವಾಗ ಸ್ವಲ್ಪ ಬೆಟರ್, ಸ್ವಲ್ಪ ಹೊರಗಡೆ ಓಡಾಡಿಸ್ದೆ ಅಲ್ವಾ, ಸೊ ಸ್ವಲ್ಪ ಬೆಟರ್ ಆಗಿದ್ದಾನೆ. ನೋಡಬೇಕು, ಮಲ್ಕೊಂಡು ಎದ್ಮೇಲೆ ಮತ್ತೆ ಫೀವರ್ ಇದೆಯಾ ಏನು ಅಂತ ಚೆಕ್ ಮಾಡಬೇಕು. ಸೊ ಇವಾಗ ಊಟಕ್ಕೆ ಏನು ಮಾಡ್ತೀನಿ ಅಂದರೆ ನುಗ್ಗೆಕಾಯಿ ಸಾಂಬಾರು ಮತ್ತು ರೈಸ್ ಮಾಡಿಬಿಡ್ತೀನಿ. ಸ್ವಲ್ಪ ತಿನ್ಕೊಂಡು, ನನಗೇನು ಹೊಟ್ಟೆ ಹಶ್ವಾಗ್ತಾ ಇಲ್ಲ, ಅದೇ ಹೊಟ್ಟೆ ಫುಲ್ ಫಿಲ್ ಆಗಿದೆ ನನಗೆ. ಸೊ ಏನಾದರೂ ಸ್ವಲ್ಪ ಮಲ್ಕೋಬೇಕಾದ್ರೆ ತಿನ್ನಬೇಕಲ್ವ, ಅದು ಅಲ್ಲದೆ ಲಿಶಾಂತ್ಗೂ ಕೂಡ ಊಟ ಮಾಡಿಸ್ಬೇಕು. ಹಾಗಾಗಿ ನುಗ್ಗೆಕಾಯಿ ಸಾಂಬಾರು ಮತ್ತು ರೈಸ್ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೊಳ್ತೀವಿ.
ಇವತ್ತು ಈ ವ್ಲಾಗ್ ಆಗಿತ್ತು. ಆ್ಯಂಡ್ ನನಗೆ ಕೋಪ ಬಂದಂಗೆ ಅವಳ ನಂಬರ್ನ ಬ್ಲಾಕ್ ಮಾಡಿದ್ದೆ. ಪಾಪ ಇವತ್ತು ಅನ್ಬ್ಲಾಕ್ ಮಾಡಿದ್ದೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಅನ್ಫಾಲೋ ಮಾಡಿಬಿಟ್ಟಿದ್ದೆ ಅವಳನ್ನ. ಆದರೂ ನಾನು ಅಷ್ಟೆಲ್ಲ ಮಾಡಿದ್ರು ನನ್ನ ಮೇಲೆ ಒಂಚೂರು ಕೋಪ ಮಾಡ್ಕೊಳ್ದೆ ನನ್ನ ಇನ್ನೂ ಫಾಲೋ ಮಾಡ್ತಾಯಿದ್ಲು. ನಾನು ವೀಡಿಯೋ ಹಾಕಿದ್ರೆ ಅದನ್ನು ಲೈಕ್ ಮಾಡೋದು, ಹಾರ್ಟ್ ಸಿಂಬಲ್ ಕಳಿಸೋದು, ಅದನ್ನೆಲ್ಲ ಮಾಡ್ತಾಯಿದ್ಲು. ನಾನು ಆದರೂ ಅದಕ್ಕೆ ಯಾವುದಕ್ಕೂ ರೆಸ್ಪಾನ್ಸೇ ಮಾಡ್ತಾ ಇರಲಿಲ್ಲ. ಬಟ್ ಫೈನಲಿ ಮನೆಗೆ ಬಂದ್ಲಲ್ಲ, ಸೊ ಖುಷಿ. ಈ ಥರ ಫ್ರೆಂಡ್ಸ್ ಅಂದರೆ ಹಿಂಗಿರಬೇಕು. ನಾವೆಷ್ಟೇ ಇಗ್ನೋರ್ ಮಾಡಿದ್ರು ಅವ್ರು ನೀನೇ ಬೇಕು, ನೀನು ಎಷ್ಟೇ ಜಗಳ ಮಾಡಿದ್ರು ನಾನು ನಿನ್ನ ಮಾತಾಡಿಸ್ತೀನಿ ಅಂತ ಬರ್ತಾರಲ್ಲ, ಅದು ನಿಜವಾದ ಫ್ರೆಂಡ್ಶಿಪ್ ಅಂತ. ಸೊ ಅವಳಿಗೆ ಸಾರಿ ಕೇಳಿಲ್ಲ ನಾನು ಹಿಂಗೆ ಮಾಡಿದ್ದಕ್ಕೆ. ಯಾಕಂದರೆ ಹತ್ತತ್ರ one one and half year ಅನ್ಕೋತೀನಿ ಅವಳ ಜೊತೆ ಮಾತಾಡೋದು ಬಿಟ್ಟು. So I am sorry Sanu. And thank you ಉಷಕ್ಕ ಮತ್ತು ಸಾನು, ಮನೆಗೆ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಯಾ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Love you all, bye.